ಹಾಯ್ ಗೆಳೆಯರೇ, ಪ್ರಚಲಿತ ಘಟನೆಗಳ ಕ್ಲಾಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ಒಂದು ಕ್ಲಾಸಲ್ಲಿ ನಾವು ಅಕ್ಟೋಬರ್ 1, 2025ರ ಪ್ರಚಲಿತ ಘಟನೆಗಳನ್ನು ಚರ್ಚೆಯನ್ನು ಮಾಡಲಿದ್ದೇವೆ. ಬನ್ನಿ ಗೆಳೆಯರೇ, ಹಾಗಾದರೆ ಮೊದಲನೇ ಪ್ರಶ್ನೆ ಯಾವುದಂತ ನೋಡೋಣ. ಪ್ರಶ್ನೆ: ಭಾರತದ ಮೊದಲ Integrated Oncology Research and Care Centre IRCC ಯಾವ ರಾಜ್ಯದಲ್ಲಿ ತೆರೆಯಲಾಗಿದೆ? India's first integrated oncology research and care centre has been opened in which state ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ option A, Goa is right answer. ಹೌದಾ? 10ನೆಯ ರಾಷ್ಟ್ರೀಯ ಆಯುರ್ವೇದದ ದಿನದ ಸಂದರ್ಭದಲ್ಲಿ ಗೋವಾದ ದರ್ಗಲ್ನಲ್ಲಿರುವಂತಹ ಅಖಿಲ ಭಾರತ ಆಯುರ್ವೇದ ಸಂಸ್ಥೆಯಲ್ಲಿ AIIA ಸಮಗ್ರ ಅಂಕಾಲಜಿ ಸಂಶೋಧನಾ ಮತ್ತು ಆರೈಕೆ ಕೇಂದ್ರವನ್ನು ಆಯುಷ್ ಸಚಿವಾಲಯವು ಉದ್ಘಾಟಿಸಿತು. ಈ ಅತ್ಯಾಧುನಿಕ ಸಂಸ್ಥೆಯು ಭಾರತದಲ್ಲಿ ಇದೇ ರೀತಿಯ ಮೊದಲನೆಯದು. ರೋಗಿ ಕೇಂದ್ರಿತ, ಪುರಾವೆ ಮಾಹಿತಿ ಹೊಂದಿರುವ ಅಂಕಾಲಜಿ ಪುನರ್ವಸತಿಯನ್ನು ನೀಡಲು ಸಾಂಪ್ರದಾಯಿಕ ಮತ್ತು ಆಧುನಿಕ ವೈದ್ಯಕೀಯ ವ್ಯವಸ್ಥೆಗಳನ್ನು ಒಟ್ಟುಗೂಡಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಹೌದಾ? AIIA ಗೋವಾದಲ್ಲಿರುವಂತಹ ಸಮಗ್ರ ಅಂಕಾಲಜಿ ಕೇಂದ್ರವು ಕ್ಯಾನ್ಸರ್ ವಿರುದ್ಧದ ಮತ್ತು ನಮ್ಮ ಹೋರಾಟದಲ್ಲಿ ಒಂದು ಹೆಗ್ಗುರುತಾಗಿದೆ. ಗೋವಾ ಸರ್ಕಾರ, AIIA Goa ಮತ್ತು ಟಾಟಾ ಮೆಮೋರಿಯಲ್ ಸೆಂಟರ್ ಸಂಯೋಗದ ಮೂಲಕ ಇದನ್ನು ಸ್ಥಾಪಿಸಲಾಗಿದೆ. ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆ ನೋಡಿ. ಭಾರತದ ಮೊದಲ ಸಾಗರ ಸಿಮ್ಯುಲೇಷನ್ ಕೇಂದ್ರವನ್ನ ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಯಿತು ಅಂತ ಕೇಳಿದ್ದಾರೆ. ಯಾವ್ದ್ರಿ? India's first maritime simulation centre was inaugurated in which state ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ತಮಿಳುನಾಡಿನ ಚೆನ್ನೈನಲ್ಲಿ ಇದನ್ನು ಸ್ಥಾಪಿಸಲಾಗಿದೆ. Option B is right answer. 2025ರಲ್ಲಿ ದೇಶದ ಮೊದಲ ಸಾಗರ ಸಿಮ್ಯುಲೇಷನ್ ಕೇಂದ್ರ ಉದ್ಘಾಟನೆಯೊಂದಿಗೆ ಭಾರತದ ಸಾಗರ ಶಿಕ್ಷಣವು ಮುನ್ನಡೆಯಿತು. ಇದು ತಮಿಳುನಾಡಿನ ಚೆನ್ನೈನ ಬಳಿ AMET ಜ್ಞಾನ ಉದ್ಯಾನವನದಲ್ಲಿದೆ. ಈ ಕೇಂದ್ರವು Academic of Maritime Education and Training ಮತ್ತು ಜಾಗತಿಕ ಶಿಪ್ಪಿಂಗ್ ದೈತ್ಯ ಎಪಿ ಮೊಲ್ಲರ್ ಮೆರ್ಸ್ಕ್ ನಡುವಿನ ಕಾರ್ಯತಂತ್ರದ ಒಂದು ಪಾಲುದಾರಿಕೆಯ ಪರಿಣಾಮವಾಗಿದೆ. ಭವಿಷ್ಯದ ಸಮುದ್ರಯಾನಿಗಳಿಗೆ ತಲ್ಲೀನಗೊಳಿಸುವ ಪ್ರಾಯೋಗಿಕ ತರಬೇತಿಯನ್ನು ಒದಗಿಸಲು ಈ ಸೌಲಭ್ಯವು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಿರ್ತದೆ. ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್, ಅಂತಾರಾಷ್ಟ್ರೀಯ ಅನುವಾದ ದಿನ 2025ನ್ನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. International Translation Day 2025 is celebrated on which date ಅಂತ ಕೇಳಿದ್ದಾರೆ. ಹೌದಾ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಸೆಪ್ಟೆಂಬರ್ 30 ಸರಿಯಾದಂಥ ಉತ್ತರ ಆಗಿರ್ತದೆ.
Answer is option C. ಇದು ಜಾಗತಿಕವಾಗಿ ಅಂತಾರಾಷ್ಟ್ರೀಯ ಅನುವಾದ ದಿನವನ್ನು ಜಾಗತಿಕವಾಗಿ ಆಚರಿಸಲಾಗುತ್ತದೆ. ರಾಷ್ಟ್ರಗಳನ್ನು ಒಟ್ಟುಗೂಡಿಸುವಲ್ಲಿ, ಸಂವಾದ, ತಿಳುವಳಿಕೆ ಮತ್ತು ಸಹಕಾರವನ್ನು ಸುಗಮಗೊಳಿಸುವಲ್ಲಿ, ಅಭಿವೃದ್ಧಿ ಕೊಡುಗೆ ನೀಡುವಲ್ಲಿ ಮತ್ತು ವಿಶ್ವಶಾಂತಿ ಭದ್ರತೆಯನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂತಹ ಭಾಷಾ ವೃತ್ತಿಪರ ಕೆಲಸಕ್ಕೆ ಗೌರವ ಸಲ್ಲಿಸಲು ಈ ಒಂದು ದಿನವನ್ನು ಅವಕಾಶವಾಗಿದೆ. ಇದನ್ನು ಆಚರಣೆ ಮಾಡ್ತಾರೆ. 2017ರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ರಾಷ್ಟ್ರಗಳನ್ನು ಸಂಪರ್ಕಿಸುವಲ್ಲಿ ಮತ್ತು ಶಾಂತಿ, ತಿಳುವಳಿಕೆ ಮತ್ತು ಅಭಿವೃದ್ಧಿಯನ್ನು ಬೆಳೆಸುವಲ್ಲಿ ಭಾಷಾ ವೃತ್ತಿಪರರ ಪಾತ್ರದ ಕುರಿತು ನಿರ್ಣಯವನ್ನು ಅಂಗೀಕರಿಸಿತು ಮತ್ತು ಸೆಪ್ಟೆಂಬರ್ 30ನ್ನ ಅಂತಾರಾಷ್ಟ್ರೀಯ ಅನುವಾದದ ದಿನವನ್ನು ಘೋಷಣೆ ಮಾಡಿತು. ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವರಲ್ಲಿ ಯಾರು ಭಾರತೀಯ ರಿಸರ್ವ್ ಬ್ಯಾಂಕಿನ ಉಪ ಗವರ್ನರ್ ಆಗಿ ನೇಮಕಗೊಂಡಿದ್ದಾರೆ ಅಂತ ಕೇಳಿದ್ದಾರೆ. Who among the following has been appointed as Deputy Governor of the Reserve Bank of India? ಹೌದಾ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಶಿರೀಶ್ ಚಂದ್ರ ಮುರ್ಮು ಸರಿಯಾದಂಥ ಉತ್ತರ ಆಗಿರ್ತದೆ. Option A Shirish Chandra Murmu. Bharat ಸರ್ಕಾರವು ಶಿರೀಶ್ ಚಂದ್ರ ಮುರ್ಮು ಅವರನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ನ ಹೊಸ ಉಪ ಗವರ್ನರ್ ಆಗಿ ನೇಮಕ ಮಾಡಿದೆ. ಇದು ಅಕ್ಟೋಬರ್ 9, 2025ರಿಂದ ಜಾರಿಗೆ ಬರುವಂತೆ ಎಂ ರಾಜೇಶ್ವರ ರಾವ್ರವರ ನಂತರ ಇವರನ್ನ ನೇಮಕ ಮಾಡಲಾಗಿದೆ. ಪ್ರಸ್ತುತ RBI ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿರುವ ಶಿರೀಶ್ ಚಂದ್ರ ಮುರ್ಮು ಅವರನ್ನ 3 ವರ್ಷಗಳ ಅವಧಿಗೆ, ಎಷ್ಟು ವರ್ಷಗಳ ರೀ? 3 ವರ್ಷಗಳ ಅವಧಿಗೆ ಈ ಹುದ್ದೆಗೆ ಇವರನ್ನು ನೇಮಿಸಲಾಗಿದೆ. ಅವರ ಹೊಸ ಪಾತ್ರದಲ್ಲಿ ಅವರು ಬ್ಯಾಂಕಿಂಗ್ ನಿಯಂತ್ರಣ, ಹಣಕಾಸು ಮಾರುಕಟ್ಟೆಗಳು ಮತ್ತು ಹಣಕಾಸು ನೀತಿ ಸೇರಿದಂತೆ ಪ್ರಮುಖ ಖಾತೆಗಳನ್ನು ನಿರ್ವಹಿಸುವ ನಿರೀಕ್ಷೆ ಇದೆ. ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಏನಿದೆ ನೋಡಿ, ಯಾವ ರಾಜ್ಯದ ಬಾತುಕಂ ಹಬ್ಬವು ಎರಡು ಹೊಸ ಗಿನ್ನಿಸ್ ವಿಶ್ವ ದಾಖಲೆಯನ್ನ ನಿರ್ಮಿಸಿತು ಅಂತ ಕೇಳಿದ್ದಾರೆ. Which state's Bathukamma festival set two new Guinness World Records? ಹೌದಾ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ತೆಲಂಗಾಣ ಸರಿಯಾದಂಥ ಉತ್ತರ ಆಗಿರ್ತದೆ. Option C Telangana. Telangana ರಾಜ್ಯದಲ್ಲಿ ರಾಜ್ಯ ಸರ್ಕಾರವು ಆಯೋಜಿಸಿದಂಥ ಬಾತುಕಂ ಉತ್ಸವದ ಆಚರಣೆಗಳು ನಿನ್ನೆ ಸಂಜೆ ಎರಡು ಹೊಸ ಗಿನ್ನಿಸ್ ದಾಖಲೆಗಳನ್ನು ನಿರ್ಮಿಸಿದೆ. ಇದು ಎರಡು ಹೊಸ ಗಿನ್ನಿಸ್ ದಾಖಲೆಗಳನ್ನು ನಿರ್ಮಾಣ ಮಾಡಿದೆ. ಈ ಕಾರ್ಯಕ್ರಮವನ್ನು ಹೈದರಾಬಾದ್ನ ಸರೂರ್ ನಗರ ಕ್ರೀಡಾಂಗಣದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮ ಎಲ್ಲಿ ನಡೀತಂದ್ರೆ ಸರೂರ್ ನಗರ ಕ್ರೀಡಾಂಗಣದಲ್ಲಿ ನಡೆಯಿತು. ಅದರ ಅತಿ ದೊಡ್ಡ ಬಾತುಕಂ ಹೂವಿನ ಅಲಂಕಾರಕ್ಕಾಗಿ ಎರಡು ವಿಶ್ವ ದಾಖಲೆಗಳು ಸುಮಾರು 7 ಟನ್ ಹೂಗಳನ್ನು ಮತ್ತು 63.11 ಅಡಿ ಎತ್ತರ, 11 ಅಡಿ ಅಗಲವನ್ನು ಹೊಂದಿತ್ತು. ಹೆಚ್ಚಿನ ಸಂಖ್ಯೆಯ ಮಹಿಳೆಯರಿಂದ ಹೆಚ್ಚು ಸಿಂಕ್ರೊನೈಸ್ ಮಾಡಲಾದ ಪ್ರದರ್ಶನಕ್ಕಾಗಿ ಇದು ಎರಡನೆಯ ದಾಖಲಾಗಿದೆ. 1354. ಹೌದು.
ಇನ್ನು ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ 10 ವರ್ಷಗಳ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸಿದ ಭಾರತದ ಮೊದಲ ಬಾಹ್ಯಾಕಾಶ ಖಗೋಳ ವೀಕ್ಷಣಾಲಯದ ಹೆಸರೇನಂತ ಕೇಳಿದ್ದಾರೆ. What is the name of the Indian first space astronomy observatory which recently completed 10 years of operation? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಅಸ್ಟ್ರೋಸ್ಯಾಟ್ ಸರಿಯಾದಂಥ ಉತ್ತರ ಆಗಿದೆ. AstroSat, option A right answer. ಭಾರತದ ಮೊದಲು ಮೀಸಲಾದ ಬಾಹ್ಯಾಕಾಶ ಖಗೋಳ ವೀಕ್ಷಣಾಲಯ ಅಸ್ಟ್ರೋಸ್ಯಾಟ್ ಸೆಪ್ಟೆಂಬರ್ 28, 2025ರಂದು 10 ವರ್ಷಗಳ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸಿತು. ಇದನ್ನ ಸೆಪ್ಟೆಂಬರ್ 28, 2015ರಂದು ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ PSLV C-13 ಧ್ರುವ ಉಪಗ್ರಹ ಉಡಾವಣಾ ವಾಹನ C-13 XL ಮೂಲಕ ಇದನ್ನು ಉಡಾವಣೆ ಮಾಡಲಾಗಿತ್ತು. 5 ವರ್ಷಗಳ ಕಾಲ ವಿನ್ಯಾಸಗೊಳಿಸಲಾಗಿದ್ದರೂ ಇದು ಒಂದು ದಶಕದ ನಂತರವೂ ಅಮೂಲ್ಯವಾದ ಡೇಟಾವನ್ನು ಒದಗಿಸುತ್ತಲೇ ಇದೆ. ಅಸ್ಟ್ರೋಸ್ಯಾಟ್ ಬಹು ತರಂಗಾಂತರಗಳಲ್ಲಿ ವಿಶ್ವವನ್ನು ಅಧ್ಯಯನ ಮಾಡುತ್ತದೆ. UV ಅಂದರೆ ನೇರಳಾತೀತ, ಗೋಚರ, ಕಡಿಮೆ ಮತ್ತು ಹೆಚ್ಚಿನ ಶಕ್ತಿಯ ಎಕ್ಸ್ ರೇಖೆಗಳು. ಇದನ್ನ ಇಸ್ರೋ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, ಕೆನಡಾ ಮತ್ತು UKಯ ಭಾರತೀಯ ಸಂಸ್ಥೆಗಳು ಮತ್ತು ಪಾಲುದಾರರ ಸಂಯೋಗದೊಂದಿಗೆ ಅಭಿವೃದ್ಧಿಯನ್ನು ಪಡಿಸಿತ್ತು. ಹೌದಾ? ಇನ್ನು next question, The Loneliness of Sonia and Sunny ಎಂಬ ಕೃತಿಯನ್ನು ಬರೆದವರು ಯಾರು? ಇವರು ಬೂಕರ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದ್ದಾರೆ. Who has written The Loneliness of Sonia and Sunny, nominated for the Booker Prize? ಅದ್ರ ಯಾರಂತ ಕೇಳಿದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕಿರಣ್ ದೇಸಾಯಿ ಸರಿಯಾದಂಥ ಉತ್ತರ ಆಗಿದೆ. ಹೌದಾ? Option B Kiran Desai right answer. Booker ಪ್ರಶಸ್ತಿ ವಿಜೇತ ಲೇಖಕಿ ಕಿರಣ್ ದೇಸಾಯಿ ಮಂಗಳವಾರ ಜುಲೈ 29, 2025ರಂದು ಅಮೆರಿಕದ ಯುವ ಭಾರತೀಯರ ಬಗ್ಗೆ ವಿಶಾಲ ಮತ್ತು ತಲ್ಲೀನಗೊಳಿಸುವ ಕಥೆ ಎಂದು ನ್ಯಾಯಾಧೀಶರು ವಿವರಿಸಿದ ಕಾದಂಬರಿ The Loneliness of Sonia and ಸನ್ನಿಯೊಂದಿಗೆ ಅಪೇಕ್ಷಿತ ಸಾಹಿತ್ಯ ಪ್ರಶಸ್ತಿ ದೀರ್ಘಪಟ್ಟಿಗೆ ಮರಳಿದರು. 19 ವರ್ಷಗಳ ಹಿಂದೆ 2006ರಲ್ಲಿ the inheritance of loss ಮೂಲಕ ಬುಕ್ಕರ್ ಪ್ರಶಸ್ತಿಯನ್ನು ಗೆದ್ದ 53 ವರ್ಷದ ದೆಹಲಿ ಮೂಲದ ಲೇಖಕಿ ಸೆಪ್ಟೆಂಬರ್ ವೇಳೆಗೆ 6 ಕಿರುಪಟ್ಟಿ ಮಾಡಲಾಗುವ 13 ಪುಸ್ತಕಗಳ ಬುಕ್ಕರ್ ಡಜನ್ಗಾಗಿ ಪ್ರಪಂಚಾದ್ಯಂತ 12 ಬರಹಗಾರರ ಜೊತೆಗೆ ಇವರು ಸೇರಿದ್ದಾರೆ. ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್, ಕೊಲಂಬೋದಲ್ಲಿ ನಡೆದ 7ನೆಯ SAFF Under 17 football ಪ್ರಶಸ್ತಿಯನ್ನು ಗೆದ್ದವರು ಯಾರು ಅಂತ ಕೇಳಿದ್ದಾರೆ. Who has been won the seventh SAFF Under 17 football title held in Colombo? ಹೌದಾ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಭಾರತ ಸರಿಯಾದಂಥ ಉತ್ತರ ಆಗಿದೆ. Option C right answer. ಹೌದಾ?
ಫುಟ್ಬಾಲ್ನಲ್ಲಿ ಭಾರತವು ತಮ್ಮ 7ನೇ ಸ್ಯಾಫ್ ಅಂಡರ್-17 ಚಾಂಪಿಯನ್ಶಿಪ್ ಕಿರೀಟವನ್ನು ಗೆದ್ದುಕೊಂಡಿದೆ. ಕೊಲಂಬೋದಲ್ಲಿ ನಡೆದ ತೀವ್ರವಾದ ಪೆನಾಲ್ಟಿ ಶೂಟೌಟ್ನಲ್ಲಿ ಬಾಂಗ್ಲಾದೇಶವನ್ನು 4-1 ಗೋಲುಗಳಿಂದ ಸೋಲಿಸುವ ಮೂಲಕ ತನ್ನ ಧೈರ್ಯವನ್ನು ಮೆಟ್ಟಿ ನಿಂತಿತು. ಡಲ್ಲಾ ಮುವಾನ್ ಗ್ಯಾಂಗ್ಟೆ ಮತ್ತು ಅಜ್ಲಾಶಾನ್ KH ಅವರ ಗೋಲುಗಳಿಂದ ಭಾರತವು ದೀರ್ಘಾವಧಿಯಲ್ಲಿ 2-1 ಅಂತರದಿಂದ ಮುನ್ನಡೆ ಸಾಧಿಸಿ ಪಂದ್ಯದಲ್ಲಿ ಬಾಂಗ್ಲಾದೇಶವು ಇಹಾನ್ ಹಬೀಬ್ ರಿಡ್ವಾನ್ ಅವರ ಕೊನೆಯ ನಿಮಿಷದ ಸಮಬಲದ ಗೋಲಿನಿಂದ ಹಿಮ್ಮೆಟ್ಟಿತು ಮತ್ತು 2-2 ಸಮಬಲ ಸಾಧಿಸಿತು ಮತ್ತು ಶೂಟೌಟ್ ಅನ್ನು ಒತ್ತಾಯಿಸಿತು. ರೇಸ್ ಕೋರ್ಸ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಪೆನಾಲ್ಟಿ ಶೂಟೌಟ್ನಲ್ಲಿ ಭಾರತವು ತಮ್ಮ ವಯಸ್ಸಿಗೆ ಮೀರಿದ ಪ್ರಬುದ್ಧತೆಯನ್ನು ತೋರಿಸಿತು. ಹೌದು. ಇನ್ನು ನೆಕ್ಸ್ಟ್ ಕ್ವಶನ್, ಮುಖಿ ಭಾರತದಲ್ಲಿ ಜನಿಸಿದ ಮೊದಲ ವಯಸ್ಕ ಚಿರತೆಯಾಗಿದೆ. ಇದು ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಜನಿಸಿತು ಅಂತ ಕೇಳಿದ್ದಾರೆ. Mukhi has become the first adult cheetah born in India. In which national park was it born? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಕುನೋ ರಾಷ್ಟ್ರೀಯ ಉದ್ಯಾನವನ ಸರಿಯಾದಂಥ ಉತ್ತರ ಆಗಿದೆ. Option C is right answer. ಭಾರತದ ಮಹತ್ವಾಕಾಂಕ್ಷೆಯ ಚಿರತೆ ಮರುಪರಿಚಯ ಕಾರ್ಯಕ್ರಮವು ಒಂದು ಹೆಗ್ಗುರುತು ಮೈಲುಗಲ್ಲನ್ನು ಸಾಧಿಸಿದೆ. ಏಕೆಂದರೆ ಭಾರತದಲ್ಲಿ ಜನಿಸಿದ ಹೆಣ್ಣು ಚಿರತೆಯಾದ ಮುಖಿ ಭಾರತದಲ್ಲಿ ಜನಿಸಿದ ಮೊದಲ ಮರಿ ಪ್ರೌಢಾವಸ್ಥೆಯನ್ನು ತಲುಪಿದೆ. ಸೋಮವಾರ ಸೆಪ್ಟೆಂಬರ್ 30, 2025ರಂದು ಮುಖಿ 915 ದಿನಗಳನ್ನು ಪೂರೈಸುತ್ತದೆ. ಇದು ಕಾರ್ಯಕ್ರಮದ ಜನನದಿಂದ ಪ್ರಬುದ್ಧತೆಗೆ ಮೊದಲ ಯಶಸ್ವಿ ಪರಿವರ್ತನೆಯನ್ನು ಸಂಕೇತಿಸುತ್ತದೆ. ಇದು ಸ್ವಾವಲಂಬಿ ಚಿರತೆ ಜನಸಂಖ್ಯೆಯನ್ನು ಸ್ಥಾಪಿಸುವತ್ತ ಪ್ರಮುಖ ಹೆಜ್ಜೆಯಾಗಿದೆ. ಹೌದಾ? ನೆಕ್ಸ್ಟ್ ಕ್ವಶನ್, EFTA ದೇಶಗಳೊಂದಿಗೆ ಐಸ್ಲ್ಯಾಂಡ್, ಲಿಚೆನ್ಸ್ಟೈನ್, ನಾರ್ವೆ ಮತ್ತು ಸ್ವಿಟ್ಜರ್ಲ್ಯಾಂಡ್ ಭಾರತದ ಮುಕ್ತ ವ್ಯಾಪಾರ ಒಪ್ಪಂದ FTA ಯಾವಾಗ ಜಾರಿಗೆ ಬಂದಿತು ಅಂತ ಕೇಳಿದ್ದಾರೆ. When did India's free trade agreement with the EFTA countries Iceland, Liechtenstein ಮತ್ತು Norway and Switzerland come into effect ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಅಕ್ಟೋಬರ್ 1. Option D is right answer, 2025. ಹೌದಾ? Option D is right answer. ಕೇಂದ್ರ ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಸೋಮವಾರ EFTA ದೇಶಗಳೊಂದಿಗೆ ಅಂದರೆ ಐಸ್ಲ್ಯಾಂಡ್, ಲಿಚೆನ್ಸ್ಟೈನ್, ನಾರ್ವೆ ಮತ್ತು ಸ್ವಿಟ್ಜರ್ಲ್ಯಾಂಡ್ ಭಾರತದ ಮುಕ್ತ ವ್ಯಾಪಾರ ಒಪ್ಪಂದದ ಅಕ್ಟೋಬರ್ 1, 2025ರಿಂದ ಜಾರಿಗೆ ಬರಲಿದೆ ಎಂದು ಹೇಳಿದರು. ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳು ಭಾರತದೊಂದಿಗೆ FTAಗಳನ್ನು ಮಾಡಿಕೊಳ್ಳಲು ಉತ್ಸುಕವಾಗಿವೆ ಮತ್ತು ಭಾರತ ಈಗಲೇ UAE, Australia ಮತ್ತು UKದೊಂದಿಗೆ ಅಂತಹ ಒಪ್ಪಂದಗಳಿಗೆ ಸಹಿ ಹಾಕಿದೆ ಎಂದು ಕೇಂದ್ರ ಸಚಿವರು ಹೇಳಿದರು. ಭಾರತದ ವಿದೇಶಿ ವಿನಿಮಯ ಸಂಗ್ರಹವು ಈಗ US$700 billion ತಲುಪಿದೆ. ಹೌದಾ? Thank you. ಇದೇ ತರಹ ಪ್ರತಿದಿನದ ಪ್ರಚಲಿತ ಘಟನೆಗಳ ಕ್ಲಾಸ್ಗೆ ನಮ್ಮ ಚಾನಲನ್ನು ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you.